ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿಂದು ವಿವಿಧ ಕಲಾವಿದರ ಚಿತ್ರಕಲಾ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಚಿತ್ರಕಲಾ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಎಸ್ಎನ್ ಶಶಿಧರ್ ಸೇರಿದಂತೆ ವಿವಿಧ ಕಲಾವಿದರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಕಲಾವಿದ ಶ್ರೀನಿವಾಸ್, ಪ್ರದರ್ಶನದ ಮೂಲಕ ಕಲಾ ಪ್ರೇಮಿಗಳಿಗೆ ಹತ್ತಿರವಾಗಲು ಸಹಾಯಕವಾಗಿದ್ದು ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
Paint that. It is painted in using oil medium. The other one is uh, Kathakali. It is an acrylic medium. Uh, so all this painting, uh, I mean, uh, this hobby, as I started as a hobby, right from my childhood.
ಇನ್ನೋರ್ವ ಕಲಾವಿದ ಕ್ರಿಸ್ಟೋಫರ್, ಚಿತ್ರಕಲಾ ಪರಿಷತ್ತು ಕಲಾವಿದರಿಗೆ ಉತ್ತಮ ವೇದಿಕೆ ಕಲ್ಪಿಸುವ ಮೂಲಕ ಪ್ರೋತ್ಸಾಹಿಸುತ್ತಿದ್ದು ಪ್ರದರ್ಶನದ ಮೂಲಕ ತಮ್ಮ ಕಲಾಕೃತಿಗಳನ್ನು ಜನರಿಗೆ ತಲುಪಿಸಲು ಸಾಧ್ಯವಾಗಿದೆ ಎಂದು ಹೇಳಿದರು.
ನಾಲ್ಕು ತುಂಬ ಸಂತೋಷವಿದೆ. ನಿಮಗೆ ಟೈಮ್ ಸಿಕ್ಕುವಾಗ ಚಿತ್ರಕಲಾ ಪರಿಷತ್ತಿಗೆ ಬಂದು ಒಂದು ನೋಡ್ಬಿಟ್ಟು ಹೋದರೆ ಒಳ್ಳೆಯದಾಗುತ್ತೆ.
ನನ್ನ ಆರ್ಟ್
ಮತ್ತೋರ್ವ ಕಲಾವಿದೆ ಮೇಘನಾ ಚೌಹಾಣ್, ಪ್ರದರ್ಶನದಲ್ಲಿ ಐದು ಜನರ ಕಲಾವಿದರ ಕಲಾಕೃತಿಗಳನ್ನು ಆಯ್ಕೆ ಮಾಡಿ ಪ್ರದರ್ಶಿಸಲಾಗಿದೆ. ಕಲಾಕೃತಿಗಳ ಮೂಲಕ ಬದುಕಿನ ಸಂದೇಶವನ್ನು ತಿಳಿಸಲಾಗಿದೆ ಎಂದು ಹೇಳಿದರು.
ಅದರಲ್ಲಿ ಎವ್ರಿ ಲೈಫ್ ಕನೆಕ್ಟ್ ಆಗಿರುತ್ತೆ, so it depends on each other. So ಅದನ್ನು ಬ್ಯೂಟಿಫುಲ್ಲಿ ಕವರ್ ಮಾಡಿಕೊಂಡು ಕನೆಕ್ಟ್ ಮಾಡಿ each life with the tree of life, every being, animal or human or a flower or anything.